ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಇಪ್ಪತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಲಂಕೆಯಿಂದ ಹೊರಟು ಪುಷ್ಪಕ ವಿಮಾನದಲ್ಲಿ ಮಾರ್ಗ ಮಧ್ಯದಲ್ಲಿ ಕಿಷ್ಕಿಂಧೆಯಲ್ಲಿ ಇಳಿದು ಅಲ್ಲಿ ವಾನರ ಪತ್ನಿಯರನ್ನು ಕರೆದುಕೊಂಡು ವಿಮಾನವು ನೇರವಾಗಿ ಸರಯೂ ನದಿಯ ತೀರದತ್ತ ಬಂದಿದೆ. ಆ ಅಯೋಧ್ಯೆಯು ದೂರದಲ್ಲಿಯೇ ಕಾಣಿಸುತ್ತಿದೆ. ಉದ್ದಕ್ಕೂ ಶ್ರೀರಾಮನು ಸೀತೆಗೆ ಪ್ರೇಕ್ಷಣೀಯ ಸ್ಥಳಗಳನ್ನು, ಅಂದರೆ ತಮಗೆ ನೆನಪಿರುವಂತಹ ತಾವು ತಾವು ಗುರುತಿಸಬಹುದಾದ ಸ್ಥಳಗಳೆಲ್ಲವನ್ನೂ ಸೀತೆಗೆ ತೋರಿಸಿಕೊಳ್ಳುತ್ತಲೇ ಬರುತ್ತಿರುವನು. ಅಂತಿಮವಾಗಿ ಅಯೋಧ್ಯೆಯನ್ನು ತೋರಿಸಿದಾಗ ಎಲ್ಲ ವಾನರರು ರಾಕ್ಷಸರು ನೆಗೆದು ನೆಗೆದು ಹಾರಿ ಅದನ್ನು ನೋಡುತ್ತಾ ಪುಳಕಿತಗೊಳ್ಳುತ್ತಾರೆ. ಪೂರ್ಣೇ ಚತುರ್ದಶೇ ವರ್ಷೇ ಪಂಚಮ್ಯಾಂ ಲಕ್ಷ್ಮಣಾಗ್ರಜಃ ಭರದ್ವಾಜಾಶ್ರಮಂ ಪ್ರಾಪ್ಯ ವವಂದೇ ನಿಯತೋ ಮುನಿಂ. ಮನಸ್ಸನ್ನು ವಶದಲ್ಲಿರಿಸಿಕೊಂಡ ಶ್ರೀರಾಮನು ಹದಿನಾಲ್ಕು ವರ್ಷಗಳು ಮುಗಿದಾಗ ಪಂಚಮಿ ತಿಥಿಯಲ್ಲಿ ಭರದ್ವಾಜರ ಆಶ್ರಮಕ್ಕೆ ಹೋಗಿ ಮಹರ್ಷಿಗಳಿಗೆ ನಮಸ್ಕರಿಸಿದನು. ಅಂದರೆ ವಿಮಾನವು ಒಂದು ಸುತ್ತು ಅಯೋಧ್ಯೆಯವರೆಗೂ ಹೋಗಿ ಅಯೋಧ್ಯೆಯನ್ನು ಅವರಿಗೆ ದರ್ಶಿಸಿ ತದನಂತರ ಪುನಃ ಪ್ರಯಾಗ ಕ್ಷೇತ್ರಕ್ಕೆ ಬಂದು ಭರದ್ವಾಜರ ಆಶ್ರಮದಲ್ಲಿ ಇಳಿದಿರಬೇಕು. ಏಕೆಂದರೆ ಭರದ್ವಾಜರ ಆಶ್ರಮ ಅಯೋಧ್ಯೆಗೆ ಹತ್ತಿರವಿರುವುದರಿಂದ ಅಯೋಧ್ಯೆಯ ಎಲ್ಲ ಸುದ್ದಿ ಸಮಾಚಾರಗಳು ಅಲ್ಲಿ ಲಭ್ಯವಿರುತ್ತವೆ. ಹಾಗೂ ತಪಸ್ವಿಗಳಾದ ತ್ರಿಕಾಲ ಜ್ಞಾನಿಗಳಾದ ಭರದ್ವಾಜರಿಗೆ ಸಕಲವೂ ತಿಳಿದಿರುವುದರಿಂದ ಅವರ ದರ್ಶನ ಮಾಡಿ ನಂತರ ಯೋಗ್ಯವೆನಿಸಿದರೆ ಮಾತ್ರವೇ ಅಯೋಧ್ಯೆಗೆ ಹಿಂತಿರುಗಲು ಶ್ರೀರಾಮನು ಬಯಸಿರುವನು. ಸೋಪ್ರಚ್ಛ ಸೋಪ್ರಚ್ಛಬಿದಭಿವಾದ್ಯೈನಂ ಭರದ್ವಾಜಂ ತಪೋಧನಂ ಶೃಣೋಷಿ ಕಚ್ಚಿದ್ ಭಗವನ್ ಸುಭಿಕ್ಷಾನಾಮಯಂ ಪುರೇ ಕಚ್ಚಿತ ಕಚ್ಚಿತ್ ಸಯುಕ್ತೋ ಭರತೋ ಜೀವಂತ್ಯಪಿ ಚ ಮಾತರಃ. ತಪಸ್ಸಿನ ನಿಧಿಯಾದ ಭರದ್ವಾಜ ಮುನಿಯನ್ನು ವಂದಿಸಿ ಶ್ರೀರಾಮನು ಕೇಳಿದನು, ಪೂಜ್ಯರೇ, ನೀವು ಅಯೋಧ್ಯೆಯ ಕುರಿತು ಏನಾದರೂ ಕೇಳಿರುವಿರಾ? ಅಲ್ಲಿ ಎಲ್ಲರೂ ಕ್ಷೇಮ ತಾನೆ? ಭರತನು ಪ್ರಜಾಪಾಲನೆಯಲ್ಲಿ ತತ್ಪರನಾಗಿರುವನಲ್ಲ? ನನ್ನ ತಾಯಂದಿರು ಜೀವಂತವರಾಗಿರುವರಲ್ಲವೇ? ಏವ ಮುಕ್ತಸ್ತು ರಾಮೇಣ ಭರದ್ವಾಜೋ ಮಹಾಮುನಿಃ ಪ್ರತ್ಯುವಾಚ ರಘುಶ್ರೇಷ್ಠಂ ಸ್ಮಿತಪೂರ್ವಂ ಪ್ರಹೃಷ್ಟವತ್. ಶ್ರೀರಾಮಚಂದ್ರನು ಹೀಗೆ ಕೇಳಿದಾಗ ಮಹಾಮುನಿ ಭರದ್ವಾಜರು ಮುಗುಳ್ನಕ್ಕು ರಾಮನಲ್ಲಿ ಹೇಳಿದರು, ಆಜ್ಞಾವಶಸ್ ಆಜ್ಞಾವಶತ್ವೇ ಭರತೋ ಜಟಿಲಸ್ತ್ವಾಂ ಪ್ರತೀಕ್ಷತೆ ಪಾದುಕೇತಿ ಪುರಸ್ಕೃತ್ ಸರ್ವಂ ಚ ಕುಶಲಂ ಗೃಹೇ.
ರಘುನಂದನ, ಭರತನು ನಿನ್ನ ಆಜ್ಞೆಗೆ ಅಧೀನನಾಗಿದ್ದಾನೆ. ಅವನು ಜಟೆಯನ್ನು ಬೆಳೆಸಿಕೊಂಡು ನಿನ್ನ ಆಗಮನವನ್ನು ಪ್ರತೀಕ್ಷಿಸುತ್ತಿದ್ದಾನೆ. ನಿನ್ನ ಚರಣ ಪಾದುಕೆಗಳನ್ನು ಎದುರಿಗೆ ಇಟ್ಟುಕೊಂಡು ಎಲ್ಲ ಕಾರ್ಯವನ್ನು ಮಾಡುತ್ತಿದ್ದಾನೆ. ನಿನ್ನ ಅರಮನೆಯಲ್ಲಿ ಮತ್ತು ಎಲ್ಲವೂ ಕೂಡ, ಅಂದರೆ ನಿನ್ನ ಅರಮನೆಯಲ್ಲಿ ಇರುವವರು ಹಾಗೂ ನಗರದಲ್ಲಿ ಇರುವವರು ಎಲ್ಲರೂ ಕ್ಷೇಮವಾಗಿದ್ದಾರೆ. ತ್ವಾಂ ಪುರಾಚೀರ ವಸನಂ ಪ್ರವಿಶಂತಂ ಮಹಾವನಂ ಸ್ತ್ರೀ ತೃತೀಯಂ ಚ್ಯುತಂ ರಾಜ್ಯ ಧರ್ಮ ಕರ್ಮಂ ಚ ಕೇವಲಂ ಪದಾತಿಂ ತ್ಯಕ್ತ ಸರ್ವಸ್ವಂ ಪಿತುರ್ನಿರ್ದೇಶಕಾರಿಣ್ಯಂ ಸರ್ವಭೋಗೈಃ ಪರಿತ್ಯಕ್ತಂ ಸ್ವರ್ಗಚ್ಯುತಮಿವಾಮರಂ ದೃಷ್ಟ್ವಾ ತು ಕರುಣಾಪೂರ್ವಂ ಮಮಾಸೀತ್ ಸಮಿತಿಂಜಯ ಕೈಕೇಯೀ ವಚನೆ ಯುಕ್ತಂ ವನ್ಯಮೂಲಫಲಾಶಿನಂ. ಮೊದಲು ನೀನು ಮಹಾವನಕ್ಕೆ ಹೋಗುವಾಗ ನಾರುಮಡಿಯನ್ನು ಧರಿಸಿದ್ದೆ ಹಾಗೂ ನಿಮ್ಮಿಬ್ಬರ ಜೊತೆಗೆ ಮೂರನೆಯವಳಾಗಿ ನಿನ್ನ ಪತ್ನಿ ಇದ್ದಳು. ನೀನು ರಾಜ್ಯದಿಂದ ವಂಚಿತನಾಗಿ ಕೇವಲ ಧರ್ಮಪಾಲನೆಯ ಇಚ್ಛೆಯಿಂದ ಸರ್ವಸ್ವವನ್ನು ತ್ಯಜಿಸಿ ಪಿತೃವಾಕ್ಯ ಪರಿಪಾಲನೆಗಾಗಿ ಕಾಲ್ನಡಿಗೆಯಿಂದ ಹೋಗುತ್ತಿದ್ದೆ. ಎಲ್ಲ ಭೋಗಗಳಿಂದ ದೂರವಾಗಿ ಸ್ವರ್ಗದಿಂದ ಪತನವಾದ ದೇವತೆಯಂತೆ ಕಂಡುಬರುತ್ತಿದ್ದೆ. ಶತ್ರು ವಿಜಯಿ ವೀರನೇ, ನೀನು ಕೈಕೇಯಿಯ ಆದೇಶ ಪಾಲನೆಯಲ್ಲಿ ತತ್ಪರನಾಗಿ ಕಾಡಿನ ಫಲಮೂಲಗಳನ್ನು ತಿನ್ನುತ್ತಿದ್ದೆ. ಆಗ ನಿನ್ನನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಭಾರೀ ಕರುಣೆಯಿತ್ತು. ಸಾಂಪ್ರತಂ ತು ಸಮೃದ್ಧಾರ್ಥಂ ಸಮಿತ್ರಗಣಬಾಂಧವಂ ಸಮೀಕ್ಷ್ಯ ವಿಜಿತಾರಿಂ ಚ ಮಾಮ ಮಮಾಭೂತ್ ಪ್ರೀತಿರುತ್ತಮ. ಆದರೆ ಈಗಲಾದರೂ ಎಲ್ಲ ಸ್ಥಿತಿ ಬದಲಾಗಿದೆ. ನೀನು ಶತ್ರುವನ್ನು ಗೆದ್ದು ಸಫಲ ಮನೋರಥನಾಗಿ ಮಿತ್ರರು ಮತ್ತು ಬಂಧುಗಳೊಂದಿಗೆ ಮರಳುತ್ತಿರುವೆ. ಈ ರೂಪದಲ್ಲಿ ನಿನ್ನನ್ನು ನೋಡಿ ನನಗೆ ಬಹಳ ಸಂತೋಷವಾಗಿದೆ. ಸರ್ವಂಚ ಸುಖ ದುಃಖಂ ತೇ ವಿದಿತಂ ಮಮ ರಾಘವ ಯತ್ ತ್ವಯಾ ವಿಪುಲಂ ಪ್ರಾಪ್ತಂ ಜನಸ್ಥಾನ ನಿವಾಸಿನ. ರಘುವೀರನೇ, ನೀನು ಜನಸ್ಥಾನದಲ್ಲಿ ಇದ್ದು ಅನುಭವಿಸಿದ ಸುಖ ದುಃಖಗಳೆಲ್ಲ ನನಗೆ ತಿಳಿದಿದೆ. ಬ್ರಾಹ್ಮಣಾರ್ಥೇ ನಿಯುಕ್ತಸ್ಯ ರಕ್ಷತಃ ಸರ್ವತಾಪಸಾಂ ರಾವಣೇನ ಹೃತಾ ಭಾರ್ಯ ಬಭೂವೇಯಮನಿಂದಿತ. ಅಲ್ಲಿ ಇದ್ದು ನೀನು ಬ್ರಾಹ್ಮಣರ ಕಾರ್ಯಗಳಲ್ಲಿ ಸಂಲಗ್ನವಾಗಿ ಸಮಸ್ತ ತಪಸ್ವಿ ಮುನಿಗಳನ್ನು ರಕ್ಷಿಸುತ್ತಿದ್ದೆ. ಆಗ ರಾವಣನು ನಿನ್ನ ಈ ಸೀತೆಯನ್ನು ಅಪಹರಿಸಿದ್ದನು. ಮಾರೀಚ ದರ್ಶನಂ ಚೈವ ಸೀತೋನ್ಮಥನಮೇವ ಚ ಕಬಂಧ ದರ್ಶನಂ ಚೈವ ಪಂಪಾಭಿಗಮನಂ ತಥಾ ಸುಗ್ರೀವೇಣ ಚ ತೇ ಸಖ್ಯಂ ಯಚ್ಚ ವಾಲೀ ಹತಸ್ತ್ವಯಾ ಮಾರ್ಗಣಂ ಚೈವ ವೈದೇಹ್ಯಾ ಧರ್ಮವಾತಾತ್ಮಜಸ್ಯ ಚ ವಿದಿತಾಯಾಂಚ ವೈದೇಹ್ಯಾಂ ಸೇತುರ್ಯಥಾ ಕೃಶಃ ಯಥಾ ಕೃತಃ ಯಥಾ ಚ ವೀಪಿತಾ ಲಂಕಾ ಪ್ರಹೃಷ್ಟೈರ್ಹರಿಯೂಥಪೈಃ ಸಪುತ್ರ ಬಾಂಧವಾಮಾತ್ಯ ಸಬಲಃ ಸಹ ವಾಹನಃ ಯಥಾ ಚ ನಿಹತೆ ತಸ್ಮಿನ್ ರಾವಣೇ ದೇವಕಂಟಕೆ ಸಮಾಗಮಶ್ಚ ತ್ರಿದಶೈರ್ಯಥಾ ದತ್ತಶ್ಚ ತೇ ವರಃ. ಸರ್ವಂ ಮಮೈತದ್ವಿದಿತಂ ತಪಸಾ ಧರ್ಮವತ್ಸಲ. ಧರ್ಮವತ್ಸಲ, ಮಾರೀಚನು ಕಪಟ ಮೃಗವಾಗಿ ಕಾಣಿಸಿಕೊಳ್ಳುವುದು, ಸೀತೆಯು ಬಲವಂತವಾಗಿ ಅಪಹರಣವಾಗುವುದು, ಆಕೆಯನ್ನು ಹುಡುಕುವಾಗ ದಾರಿಯಲ್ಲಿ ಕಬಂಧನು ಸಿಗುವುದು, ನೀನು ಮ ಪಂಪಾ ಸರೋವರಕ್ಕೆ ಹೋಗುವುದು, ಸುಗ್ರೀವನೊಂದಿಗೆ ಮೈತ್ರಿ ಏರ್ಪಡುವುದು, ನಿನ್ನ ಕೈಯಿಂದ ವಾಲಿಯು ಹತನಾಗುವುದು, ಸೀತಾನ್ವೇಷಣ, ಹನುಮಂತನ ಅದ್ಭುತ ಕಾರ್ಯ, ಸೀತೆಯ ಶೋಧವಾದ ಬಳಿಕ ನಳನಿಂದ ಸಮುದ್ರದ ಮೇಲೆ ಸೇತುವಿನ ನಿರ್ಮಾಣ, ಹರ್ಷೋತ್ಸಾಹ ತುಂಬಿದ ವಾನರ ದಳಪತಿಗಳಿಂದ ಲಂಕಾ ದಹನ, ಪುತ್ರ, ಬಂಧು, ಮಂತ್ರಿ, ಸೈನ್ಯ ಮತ್ತು ವಾಹನಗಳ ಸಹಿತ ಬಲಾಭಿಮಾನಿ ರಾವಣನ ವಧೆ ನಿನ್ನಿಂದಾದುದು. ಆ ದೇವಕಂಟಕ ರಾವಣನು ಹತನಾದಾಗ ದೇವತೆಗಳೊಂದಿಗೆ ನಿನ್ನ ಸಮಾಗಮ, ಅವರು ನಿನಗೆ ವರ ಕೊಟ್ಟಿದ್ದು, ಇವೆಲ್ಲ ಸಂಗತಿಗಳು ತಪಸ್ಸಿನ ಪ್ರಭಾವದಿಂದ ನನಗೆ ತಿಳಿದಿದೆ. ಸಂಪತಂತಿ ಚ ಮೇ ಶಿಷ್ಯಾ ಪ್ರವೃತ್ತ್ಯಾಖ್ಯಾ ಪುರೀಮಿತಃ ಅಹಮಪ್ಯತ್ರ ತೇ ದದ್ಮಿ ವರಂ ಶಸ್ತ್ರಭೃತಾಂ ವರ ಅರ್ಘ್ಯಂ ಪ್ರತಿಗ್ರಹಾಣೇದಮಯೋಧ್ಯಾಂ ಶೋ ಗಮಿಷ್ಯಸಿ. ಪ್ರವೃತ್ತಿ ಎಂಬ ನನ್ನ ಶಿಷ್ಯರು ಇಲ್ಲಿಂದ ಅಯೋಧ್ಯೆಗೆ ಹೋಗುತ್ತಾ ಇರುತ್ತಾರೆ. ಅವರಿಂದ ಅದರಿಂದ ಅಲ್ಲಿಯ ವೃತ್ತಾಂತ ನನಗೆ ತಿಳಿಯುತ್ತಾ ಇರುತ್ತದೆ. ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠ ಶ್ರೀರಾಮ, ಇಲ್ಲಿ ನಾನು ನಿನಗೆ ಒಂದು ವರ ಕೊಡುತ್ತೇನೆ. ನಿನಗೆ ಇಚ್ಛಿತವಾದ ವರವನ್ನು ಕೇಳಿಕೊ. ಇಂದು ನನ್ನ ಅರ್ಘ್ಯ ಆತಿಥ್ಯ ಸ್ವೀಕರಿಸಿ ನಾಳೆ ಬೆಳಿಗ್ಗೆ ಅಯೋಧ್ಯೆಗೆ ತೆರಳುವವನಾಗು. ತಸ್ಯ ತಚ್ಚಿರಸಾ ವಾಕ್ಯಂ ಪ್ರತಿಗೃಹ್ಯ ನೃಪಾತ್ಮಜಃ ಬಾಢಮಿತ್ಯೇವ ಸಂಹೃಷ್ಟ ಶ್ರೀಮಾನ್ ವರಮಯಾಚತ. ಮುನಿಯ ಮಾತನ್ನು ಶಿರಸಾವಹಿಸಿ ಹರ್ಷಗೊಂಡ ಶ್ರೀಮಾನ್ ರಾಜಕುಮಾರ ಶ್ರೀರಾಮನು ಹಾಗೆಯೇ ಆಗಲಿ ಎಂದು ಹೇಳಿ ಅವರಲ್ಲಿ ಈ ವರವನ್ನು ಕೇಳಿದನು. ಅಕಾಲ ಫಲಿನೋ ವೃಕ್ಷ ಸರ್ವೇ ಚಾಪಿ ಮಧುಸ್ರವಾಃ ಫಲಾನ್ಯಮೃತಗಂಧೀನಿ ಬಹೂನಿ ವಿವಿಧಾನಿ ಚ ಭವಂತು ಮಾರ್ಗೇ ಭಗವನ್ನಯೋಧ್ಯಾಂ ಪ್ರತಿಗಚ್ಚತ. ಪೂಜ್ಯರೇ, ಇಲ್ಲಿಂದ ಅಯೋಧ್ಯೆಗೆ ಹೋಗುವಾಗ ದಾರಿಯಲ್ಲಿ ಎಲ್ಲ ವೃಕ್ಷಗಳಲ್ಲಿಯೂ ಅಕಾಲದಲ್ಲಿಯೂ ಫಲಗಳು ತುಂಬಿರಲಿ. ಅವು ಹಾಗೂ ಅವೆಲ್ಲವೂ ಜೇನು ಸುರಿಸುವಂತಾಗಲಿ. ಅವುಗಳಲ್ಲಿ ನಾನಾ ಪ್ರಕಾರದ ಅನೇಕ ಅಮೃತೋಪಮ ಸುಗಂಧಿತ ಫಲಗಳು ಬಿಡಲಿ.
ತಥೇತಿ ಚ ಪ್ರತಿಜ್ಞಾತಿ ವಚನಾತ್ ಸಮನಂತರಂ ಅಭವನ್ ಪಾದಪಾಸ್ತತ್ರ ಸ್ವರ್ಗಪಾದಪ ಸನ್ನಿಭಾಃ. ಭರದ್ವಾಜರು ಹಾಗೆಯೇ ಆಗಲಿ ಎಂದು ಹೇಳುತ್ತಲೇ ತತ್ಕಾಲ ಅಲ್ಲಿಯ ಎಲ್ಲ ವೃಕ್ಷಗಳು ಸ್ವರ್ಗೀಯ ವೃಕ್ಷಗಳಂತೆ ಆಗಿ ಹೋದವು. ವಾನರರು ಶ್ರೀರಾಮನ ಜೊತೆಯಲ್ಲಿ ಬರುತ್ತಿರುವರು. ಅವರು ವಿಮಾನದಲ್ಲಿಯೇ ಅಯೋಧ್ಯೆಯವರೆಗೆ ಬರಬೇಕೆಂಬ ಆಶಯವನ್ನೇನು ಇಟ್ಟುಕೊಂಡವರಲ್ಲ. ಅವರಿಗೆ ಫಲಮೂಲಗಳೇ ಆಹಾರ. ಅಯೋಧ್ಯೆಯ ಸುತ್ತಲೂ ಇರುವ ವೃಕ್ಷಗಳೆಲ್ಲವೂ ಫಲಭರಿತವಾದರೆ, ಜೇನು ಸುರಿಸುವಂತಾದರೆ ಅವರಿಗೆ ಇನ್ನೇನು ತಾನೇ ಬೇಕು? ಅದೇ ಅವರಿಗೆ ಆತಿಥ್ಯವಾಗುತ್ತದೆ. ನಿಷ್ಫಲ ಫಲಿನಶ್ಚಾಸನ್ ವಿಪುಷ್ಪಾ ಪುಷ್ಪಶಾಲಿನಃ ಶುಷ್ಕ ಸಮಗ್ರ ಪತ್ರಾಸ್ತೆ ನಗಶ್ಚೈವ ಮಧುಸ್ರವಾಃ ಸರ್ವತೋ ಯೋಜನಾಸ್ತಿಸ್ರೋ ಗಚ್ಚತಾಮಭವಂಸ್ತದಾ. ಫಲಗಳಿಲ್ಲದ ಮರಗಳಲ್ಲಿ ಫಲಗಳು ಉಂಟಾದವು. ಹೂವುಗಳಿಲ್ಲದ ಹೂವುಗಳಿಲ್ಲದವುಗಳಲ್ಲಿ ಹೂ ಬಿಟ್ಟವು. ಒಣಗಿ ಹೋದ ಮರಗಳು ಹಸಿರು ಚೆಲೆ ಎಲೆಗಳಿಂದ ಚಿಗುರಿಕೊಂಡವು. ಇವೆಲ್ಲ ವೃಕ್ಷಗಳು ಮಧುವಿನ ಧಾರೆ ಹರಿಸತೊಡಗಿದವು. ಅಯೋಧ್ಯೆಗೆ ಹೋಗುವ ದಾರಿಯ ಅಕ್ಕಪಕ್ಕಗಳಲ್ಲಿ ಮೂರು ಯೋಜನವರಗಳ ಮೂರು ಯೋಜನಗಳವರೆಗೆ ಮರಗಳು ಹೀಗೆ ಆದವು. ತತಃ ಪ್ಲವಗರ್ಷಭಾಸ್ತೆ ಬಹೂನಿ ದಿವ್ಯಾನಿ ಫಲಾನಿ ಚೈವ ಕಾಮಾದುಪಾಶ್ನಂತಿ ಸಹಸ್ರಶಸ್ತೆ ಮುದಾನ್ವಿತಾ ಸ್ವರ್ಗಜಿತೋ ಯಥೈವ. ಮತ್ತೆ ಆ ಸಾವಿರಾರು ಶ್ರೇಷ್ಠ ವಾನರರು ಹರ್ಷಗೊಂಡು ಸ್ವರ್ಗವಾಸಿ ದೇವತೆಗಳಂತೆ ತಮ್ಮ ರುಚಿಗನುಸಾರ ಸಂತೋಷದಿಂದ ಆ ಅನಂತ ದಿವ್ಯ ಫಲಗಳ ಆಸ್ವಾದವನ್ನು ಪಡೆಯತೊಡಗಿದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ನೂರ ಇಪ್ಪತ್ತ ನಾಲ್ಕನೆಯ ಸರ್ಗವು ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.